ಏನು ನಮ್ಮ ಕೋರ್ಟಿಂದ, ಹೈಕೋರ್ಟಿಂದ ಏನು ಆದೇಶ ಆಗಿದೆ ಅದನ್ನು ವಿವರವಾಗಿ ಹೇಳಿದ್ದಾರೆ. ನಮ್ಮ ದೇವಸ್ಥಾನದಲ್ಲಿ ಹಬ್ಬ ಹರಿದಿನಗಳಲ್ಲಿ ಆಗಲಿ ನಮ್ಮ ಯಾವುದೇ ಕುಪ್ಪಸವನ್ನು ಹಾಕ ಹಾಕ್ಕೊಂಡು ಹೋಗ್ಬೋದು ಹೋಗ್ಬೋದು ಅಂತೇಳಿ ಒಂದು ಆದೇಶವನ್ನು ಹೇಳಿದ್ದಾರೆ. ಅದು ನಮಗೆ ತುಂಬ ಖುಷಿ ತಂದಿದೆ. ಯಾಕೆಂದರೆ ಯಾವುದೇ ಒಂದು ವರ್ಗ ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ಹೋಗುವಾಗ ಅವರ ಸಂಪ್ರದಾಯ ಉಡುಪಿಗೆ ಅಲ್ಲಿ ತಡೆ ಆಗಬಾರ್ದು. ಅದು ಈಗ ಕೋರ್ಟ್ ಅದನ್ನು ತೆರವುಗೊಳಿಸಿದೆ, ಮಧ್ಯಂತರ ಆದೇಶ ಹೊರಡಿಸಿದೆ.
ಮಧ್ಯಂತರ ಆದೇಶವನ್ನು ಕೊಟ್ಟು ಕೊಡಿ
ನಂತರ ಈಗ ಮುಂದಿನ ಇಪ್ಪತ್ತೇಳನೇ ಇಪ್ಪತ್ತೇಳನೇ ತಾರೀಕಿಗೆ ಆಗುವಂಥ ಆದೇಶಕ್ಕೆ ನಾವು ಕಾಯ್ತಾ ಇದ್ದೀವಿ. ಆ ಮೃತ್ಯುಂಜಯ ದೇವಸ್ಥಾನ ದೇವರ ಎಲ್ಲ ಆಶೀರ್ವಾದದಿಂದ ಯಾ ಎಲ್ಲ ಜಾತಿ ಜನಾಂಗಗಳು ಒಂದಾಗಿ ಸಹಬಾಳ್ವೆಯಾಗಿ ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡೆಯುವಂತಾಗಲಿ ಅಂತ ನಾನು ಈ ಮೂಲಕ ನಾನು ಮೀಟಿಂಗ್ ಮೀಟಿಂಗಲ್ಲಿ
ಶಾಂತಿ ಸೌಹಾರ್ದತೆ ಸೌಹಾರ್ದತೆ ಕಾಪಾಡಬೇಕು.
ಶಾಂತಿಯಾಗಿ ವರ್ತಿಸಿ ಮತ್ತು ಕುಪ್ಪಸ ಹಾಕ್ಕೊಂಡು ಹೋಗ್ಬೋದು. ಅದು ಬಿಟ್ಟರೆ ಬೇರೆ ಯಾವುದೇ ಅದರಲ್ಲಿ ಅಲ್ಲಿ ಇಲ್ಲಿ ಮಾಡಬಾರ್ದು.
ಅಹಿತಕರ ಘಟನೆ
ಯಾವುದೇ ಒಂದು ಕುಪ್ಪಸ ಹಾಕ್ಕೊಂಡು ಒಳ ಪ್ರವೇಶಿಸ್ಬೋದು ಅಂತ ಹೇಳಿದ್ದಾರೆ. ದೇವರ ಪೂಜೆ ಮಾಡ್ಕೊಳ್ಬೋದು. ಮತ್ತು ಹೋಮಕ್ಕೆ ಅವಕಾಶ ಇಲ್ಲ. ನಾಲ್ಕು ಐದು ಆರು ಜನ ಹೋಗಿ ಹೋಮ ಮಾಡುವಂಥ ಅವಕಾಶ ಇಲ್ಲ ಅಂತ ನೆನ್ನೆ ಪ್ರತ್ಯೇ ಪ್ರತ್ಯೇಕವಾಗಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ದಾರೆ.
ಅವಕಾಶ
ಅಧ್ಯಕ್ಷರು ವೈಯಕ್ತಿಕ ಕಾರಣ ನೀಡಿದ್ದಾರೆ. ಕಾಫಿ ಕೊಯ್ಲು ಸೀಸನ್ ಇದೆ, ಹಾಗಾಗಿ ಬರಲಿಕ್ಕೆ ಆಗೋದಿಲ್ಲ. ನಮಗೊಂದು ಏಳು ದಿವಸ ಸಮಯ ಕಾಲಾವಕಾಶ ಬೇಕು ಅಂತ ಕೇಳ್ಕೊಂಡು ಯಾವಾಗ ಬೇಕಾದರೂ ಅದೇ ಮುಂದೆ ಆದೇಶ ಆದ ನಂತರ ಕುಪ್ಪೆ ಸಲ ಹಾಕೊಂಡು ಹೋಗ್ಬೋದು. ಆದರೆ ನಾವು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅಂತ ಪದ್ಧತಿ ಆಚರಿಸುವಂಥದ್ದು, ಬೇರೆ ದಿನಗಳಲ್ಲಿ ಸಾದಾ ಡ್ರೆಸ್ಸಲ್ಲಿ ಹೋಗುವಂಥದ್ದು.
ಇವತ್ತು ಅಧಿಕಾರ ಮಾ ಅಧಿಕಾರಿಗಳಿಂದ ತಹಸೀಲ್ದಾರ್ ಮತ್ತು ಜಿಲ್ಲಾ ವೃತ್ತ ನಿರೀಕ್ಷಕರು ಎಲ್ಲ ಸೇರಿ ಈ ಹೈಕೋರ್ಟ್ನಲ್ಲಿ ಈ ಮೃತ್ಯುಂಜಯ ದೇವಸ್ಥಾನದ ಬಗ್ಗೆ ಒಂದು ಹೈಕೋರ್ಟಿನಲ್ಲಿ ಒಂದು ಆದೇಶ ಬಂದಿದೆ, ಮಧ್ಯಂತರ ಆದೇಶ. ಅದರ ಬಗ್ಗೆ ಎಂತ ಹೇಳಿದ್ರೆ, ವಸ್ತ್ರ ಸಂಹಿತೆ ಇದನ್ನು ನೀವು ಪಾಲಿಸ್ಕೊಂಡು ಹೋಗಬೇಕು, ಇಲ್ಲಿ ದೇವಸ್ಥಾನಕ್ಕೆ ಯಾವುದೇ ಅಡೆತಡೆ ಮಾಡಬಾರ್ದು, ಗ್ರಾಮಸ್ಥರಲ್ಲಿ ಒಂದು ತಿಳುವಳಿಕೆ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದು. ಇದನ್ನು ನಾವು ಪಂಚಾಯತಿ ಮತ್ತು ಆಡಳಿತ, ದೇವಸ್ಥಾನ ಆಡಳಿತ ಮಂಡಳಿ ಎಲ್ಲವರು ಎಲ್ಲವರಲ್ಲ, ಒಂದು ನಾಲ್ಕು ಜನ ಆಡಳಿತ ಮಂಡಳಿಯವರು, ಪಂಚಾಯತಿ ಸದಸ್ಯರೆಲ್ಲ ಬಂದಿದ್ವಿ. ತಹಸೀಲ್ದಾರು ಮತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಒಂದು ಕೆಲವೊಂದು ಮಾಹಿತಿ ಕೊಟ್ಟರು. ಯಾವುದೇ ಘರ್ಷಣೆ ಗಿರ್ಷಣೆ ಮಾಡಬಾರ್ದು, ಕೋರ್ಟ್ ಆದೇಶಕ್ಕೆ ನೀವೆಲ್ಲರೂ ತಲೆಬಾಗಬೇಕು, ಕೋರ್ಟ್ ಆದೇಶದಂತೆ ನೀವು ನಡ್ಕೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಕೊಟ್ಟರು. ನಾವು ಗ್ರಾಮಸ್ಥರಿಗೆ ಅದನ್ನು ಹೇಳಬೇಕಾಗುತ್ತೆ. ಈಗ ಕೋರ್ಟಿನಲ್ಲಿ ಅದು ಆದೇಶ ಬಂದ ಕಾರಣ ಯಾರು ಏನು ಘರ್ಷಣೆ ಮಾಡದಂತೆ ಊರಿನಲ್ಲಿ ಒಂದು ಶಾಂತಿ ಕಾಪಾಡಬೇಕು ಅಂತ ನಮಗೆ ತಿಳಿಸಿದ್ದಾರೆ. ಅದೇ ರೀತಿ ನಾವು ಗ್ರಾಮಸ್ಥರಿಗೆ ತಿಳಿಸ್ತೀವಿ.